ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಈ ದಿನ ನಮ್ಮೊಂದಿಗಿದ್ದಾರೆ ಶ್ರೀಮತಿ ನಿರ್ಮಲಾ ಎಲಿಗಾರ್ ಅವರು, ಸಹಾಯಕ ನಿರ್ದೇಶಕರು, ದೂರದರ್ಶನ ಬೆಂಗಳೂರು. ಬನ್ನಿ ಅವ್ರ ಜೊತೆ ಮಾತಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಅಕ್ಕ, ಶರಣು ಶರಣಾರ್ಥಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಶರಣಾರ್ಥಿ ಶರಣ ಸ್ವಾಗತ.
ಸ್ನೇಹಿತರೆ, ಒಬ್ಬ ಯಶಸ್ವಿ ಮಹಿಳೆ ಯಾವ ರೀತಿ ಇರ್ತಾರೆ ಅಂತ ಏನಾದರೂ ನೀವು ಪ್ರಶ್ನೆ ಕೇಳಿದ್ರೆ ನಾನು ಹೇಳ್ತೀನಿ ಡಾಕ್ಟರ್ ನಿರ್ಮಲಾ ಎಲಿಗಾರ್ ಅವರು ಆಗಿರ್ತಾರೆ ಅಂತ. ನಿರಂತರವಾದಂತಹ ಪರಿಶ್ರಮ, ಸಾಧನೆ, ಛಲ, ಎದೆಗಾರಿಕೆ, ಧೈರ್ಯ, ಸಾಮರ್ಥ್ಯ ಜೊತೆಗೆ ಅತ್ಯಂತ ಜೀವನ್ಮುಖಿ ಅಂತ ಹೇಳಬೇಕು ಅಂತಕ್ಕೆ ನನಗೆ ಬಹಳ ಸಂತೋಷ ಆಗ್ತಿದೆ. ಜೀವನವನ್ನು ಪ್ರೀತಿಸಿದವರು, ವಚನಗಳ ಮೇಲೆ ಆಳವಾದಂತಹ ಅಧ್ಯಯನವನ್ನು ಮಾಡಿ ಹಾಗೆ ವಚನಗಳ ಬಗ್ಗೆ ವಿಶೇಷವಾದಂತಹ ಪ್ರೀತಿಯನ್ನು ಹೊಂದಿರುವಂತಹ ನಿರ್ಮಲಾ ಎಲಿಗಾರ್ ಅಕ್ಕ ಈ ದಿನ ನಮ್ಮ ಜೊತೆ ಇರುವಂಥದ್ದು ನನಗಂತೂ ಬಹಳ ಸಂತೋಷ ಆಗ್ತಿದೆ. ಬನ್ನಿ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಅಕ್ಕ, ನಿಮ್ಮ ಒಂದು ಜೀವನದ ಒಂದು ಆರಂಭದಿಂದ ಇಲ್ಲಿವರೆಗೂ ನಾನು ನೋಡ್ಕೊಳ್ತಾ ಬಂದಾಗ ನನಗೊಂದು ಪ್ರಶ್ನೆ ಆಗುತ್ತೆ, ಇಷ್ಟೆಲ್ಲ ಕೆಲಸವನ್ನ ಒಬ್ಬ ಮಹಿಳೆ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಅಂತ. ಈ ಒಂದು ಛಲ ಸಾಮರ್ಥ್ಯ ಅನ್ನೋಂಥದ್ದು ಹೀಗೆ ತಂತಾನೆ ಹುಟ್ಟು ಬರಲ್ಲ, ಹುಟ್ಟಿನಾಗಿಂದ ಯಾರಿಗೂ ಬರಲ್ಲ. ನಿರಂತರವಾದಂತಹ ಸಾಧನೆ, ಎಷ್ಟೇ ಸೋಲು ಅನುಭವಿಸಿದ್ರು ಇಲ್ಲ ನಾನು ಗೆಲ್ಲಬೇಕು, ಏನಾದರೂ ಒಂದು ಹೊಸತನ್ನು ಮಾಡಬೇಕು, ನಿರಂತರವಾದಂತಹ ಒಂದು ಕೆಲಸ ಕಾರ್ಯದ ಮಧ್ಯೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋದು, ಇದೆಲ್ಲ ಒಂದು ನಿಜವಾಗ್ಲೂ ನಮ್ಮಂಥ ಸಾಮಾನ್ಯ ಮಹಿಳೆಯರಿಗಂತೂ ತಾವು ಯಾವಾಗಲೂ ಆದರ್ಶಪ್ರಾಯರಾಗಿ ನನಗಂತೂ ಕಂಡು ಬರ್ತಾ ಇದ್ದೀರಿ. ನಮ್ಮ ಕಾರ್ಯಕ್ರಮ ಏನಿದೆ ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ಹಲವಾರು ಸಾಧಕರನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ಈ ದಿನ ಬಂದಿರೋದಂತೂ ನನಗೆ ನೀವು ಬಂದಿರೋದಂತೂ ಬಹಳ ಸಂತೋಷ ಆಗ್ತಾ ಇದೆ. ನಾನು ಆರಂಭ ಮಾಡ್ತಾ ಇದ್ದೀನಿ ನಿಮ್ಮ ಹುಟ್ಟು ಬಾಲ್ಯ, ಈ ಧಾರವಾಡದ ಒಂದು ಸೊಗಡಿದೆಯಲ್ಲ, ಮಣ್ಣಿನ ಸೊಗಡು ಅಂತ ಏನು ಕರೀತಾರೆ, ಅಲ್ಲಿ ಹುಟ್ಟು ಬೆಳೆದವ್ರಿಗೆಲ್ಲರಿಗೂ ಒಂದು ವಿಶೇಷವಾದಂತಹ ಶಕ್ತಿ ಸಾಮರ್ಥ್ಯ ಇರುತ್ತೆ ಅನ್ನೋದಂತೂ ಸತ್ಯ. ಆರಂಭ ಮಾಡಿ ದಯಮಾಡಿ ತಮ್ಮ ಬಾಲ್ಯದಿಂದ.
ಬಹಳ ಅದ್ಭುತವಾದ ಮಾತನ್ನು ಆಡಿದ್ದೀರ ಗಿರಿಜಾ ಅವರೇ. ಸಾಧಕರೊಂದಿಗೆ ಜೊತೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿರೋದು, ಈ ಒಂದು ಪೀಠಕ್ಕೆ ನಾನು ಎಷ್ಟು ನ್ಯಾಯವನ್ನು ಒದಗಿಸಬಲ್ಲವೋ ನಾನು ನನಗಂತೂ ಗೊತ್ತಿಲ್ಲ. ಆದರೆ ಒಂದು ಮಾತಂತೂ ನಿಜ, ಸಮಾಜಮುಖಿಯಾಗಿ ಯಾವ ಹೆಣ್ಮಗಳು ಕೆಲಸಕ್ಕೆ ಅಂತ ಹೊರಗಡೆ ಬರ್ತಾಳಲ್ಲ, ತನ್ನ ವಿದ್ಯೆಯನ್ನು ಮಾಡ್ತಾ ತನ್ನ ಕುಟುಂಬವನ್ನು ಕಟ್ಕೊಂಡು ಸಮಾಜಕ್ಕೂ ನಾನು ಏನಾದರೂ ಕೊಡಬೇಕು, ಏನಾದರೂ ನೀಡಬೇಕು ಅಂತ ಒಂದು ಕಳಕಳಿ ಇಟ್ಕೊಂಡು ಬರ್ತಾಳಲ್ಲ, ಅಂತಹ ಪ್ರತಿಯೊಬ್ಬ ಹೆಣ್ಮಗಳು ಒಂದು ದೊಡ್ಡ ಸಾಧಕೆ ನನ್ನ ನನ್ನ ದೃಷ್ಟಿಯಲ್ಲಿ.
ಹೌದು ಮೇಡಮ್, ಹೌದು. ಹಾಂ,
ನೀವು ಕೂಡ.
ಅದು ತಮ್ಮ ದೊಡ್ಡತನ ಮೇಡಮ್.
ಇನ್ನು ತಾವು ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ರಿ ನನ್ನ ಬಾಲ್ಯದ ಬಗ್ಗೆ.
ಹ್ಮ್
ಬಹುಶಃ ನಾನು ಒಂದು ಮಧ್ಯಮ ವರ್ಗದ ಕೃಷಿ ಕುಟುಂಬದಿಂದ ಬಂದಂಥ ಒಬ್ಬ ಹೆಣ್ಮಗಳು. ಧಾರವಾಡ ಧಾರವಾಡ ಅಂದ ತಕ್ಷಣ ಅಲ್ಲಿ ಶ್ರೀಮಂತಿಕೆ ಎದ್ದು ಕಾಣೋದು ಸಂಸ್ಕೃತಿ ಮತ್ತು ಸಾಹಿತ್ಯದಲ್ಲಿ.
ಹೀಗಾಗಿ ಅಲ್ಲಿಯ ಒಂದು ವಾತಾವರಣ, ಆ ನೆಲದ ಸೊಗಡು, ಆ ಒಂದು ಸಂಸ್ಕೃತಿಯನ್ನು ನಾನು ಹೀರ್ಕೊಂಡು ಬೆಳೆಯೋಕ್ಕೆ ತನ್ನ ನನ್ನ ಬಾಲ್ಯದಲ್ಲಿ ಸಾಧ್ಯ ಆಯಿತು. ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ನಾನು ಮೂವತ್ತು ವರ್ಷಗಳ ಹಿಂದೆ ಆ ಪರಿಸರವನ್ನು ಬಿಟ್ಟು ಹೆಣ್ಮಕ್ಳು ಓದಬಾರ್ದು, ಹೆಣ್ಮಕ್ಳು ಇರೋದೇ ಮದುವೆ ಮಾಡಿಕೊಂಡು ಹೋಗಿ ನಾಲ್ಕು ಮಕ್ಕಳು ನಡೆದು ಕೊಟ್ಟ ಮನೆಗೂ ಮತ್ತು ಹುಟ್ಟಿದ ಮನೆಗೂ ಹೆಸರು ತಂದರೆ ಸಾಕು, ಅವಳ ಬದುಕು ಅಲ್ಲಿಗೆ ಮುಗೀತು ಅನ್ನುವ ಕಾಲಘಟ್ಟದಲ್ಲಿ ನಾನು ಓದಬೇಕು, ಒಂದು ದೊಡ್ಡ ಆಫೀಸರ್ ಆಗಬೇಕು, ಒಂದು I A S officer ಆಗಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು, ಏನಾದರೂ ಡಿಫ್ರೆಂಟಾಗಿ ಸಾಧನೆಯನ್ನು ಮಾಡಬೇಕು, ಯಾಕೆ ನಾನು ಹೀಗೆ ಇರಬೇಕು ಅನ್ನುವ ಪ್ರಶ್ನೆಯನ್ನು ನನ್ನೊಳಗೆ ಹಾಕ್ಕೊಂಡು ಆ ಕುಟುಂಬದ ಹೊರಗಡೆಯಿಂದ ಬಂದು ಶಿಕ್ಷಣವನ್ನು ಮಾಡಬೇಕು ಅಂತ ಭಾಳ ಕಷ್ಟಪಟ್ಟೆ.
ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿ ಸುಮಾರು ಏಳು ಜನ ಮಕ್ಕಳು, ಏಳು ಜನರಲ್ಲಿ ಒಟ್ಟು ಹನ್ನೊಂದು ಜನ ನನ್ನ ನಮ್ಮ ತಾಯಿಯಂದಿರಿಗೆ ಮಕ್ಕಳು, ಹನ್ನೊಂದು ಜನರಲ್ಲಿ ನಾನು ಒಂಬತ್ತನೇವಳು. ಇಂತಹ ಕುಟುಂಬದ ಕೂಡು ಕುಟುಂಬದಲ್ಲಿ ಹೆಣ್ಮಕ್ಳಿಗೆ ಓದಿಸೋದು ಅಂಥ
ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ ಆಗ.
ಕೊಡ್ತಾ ಇರಲಿಲ್ಲ.
ಹ್ಮ್
ಆಮೇಲೆ ಅಂಥ ಒಂದು ಪ್ರೋತ್ಸಾಹದಾಯಕನೂ ಅಲ್ಲ.
ಪರಿಸರನೂ ಇರಲಿಲ್ಲ ಆಗ,
ನಮ್ಮ ತಾಯಿ ಏನೋ ಕಷ್ಟಪಟ್ಟು ಮಗಳು ಓದಬೇಕು ಅಂತ, ತಂದೆ ಸ್ವಲ್ಪ ರಾಜಕೀಯ ಇದರಲ್ಲಿ ಇರೋದ್ರಿಂದ ನನ್ನ ಮಗಳನ್ನು ಓದಿಸ್ಬೇಕು ಅನ್ನೋದೊಂದು ಬಿಟ್ಟರೆ ಒಂದು ಓದು ಇನ್ವೆಸ್ಟ್ಮೆಂಟು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇರಲಿಲ್ಲ.
ಇರಲಿಲ್ಲ.
ಓದೂ ಕೂಡ ನಾವು ಅದು ಕ್ಯಾಪಿಟಲ್ ಹೂಡ್ದಂಗೆ ಅದರಲ್ಲಿ ಇನ್ವೆಸ್ಟ್ ಮಾಡಿದರೆ ಮಕ್ಕಳು ಒಂದು ಸಾಧಕರಾಗಿ ತಮ್ಮ ಕಾಲ ಮೇಲೆ ತಾವು ನಿಂತು ತಮ್ಮ ಅನ್ನವನ್ನು ತಾವು ಪಡ್ಕೊಂಡು ಸಮಾಜಕ್ಕೆ ಕೊಡ್ತಾರೆ ಅನ್ನೋ ಒಂದು ಪರಿಸರ ಇರಲಿಲ್ಲ. ಅಂಥ ವಿಷಯದಲ್ಲಿ ನಾನು ಏನಾದರೂ ಓದಬೇಕು, ಬಹುಶಃ ನನಗನ್ಸುತ್ತೆ ಈಗ ನನ್ನ ಬದುಕನ್ನು ಹಿಂದೆ ನಾನು ತಿರುಗಿ ನೋಡಿದಾಗ ಈ ವಚನ ಸಾಹಿತ್ಯದ, ಶರಣ ಸಾಹಿತ್ಯದ ಮತ್ತು ಈ ತತ್ವ ಪದಕಾರರ ಮತ್ತು ಒಂದು ಬದುಕೇನಿದೆ ಅದು ನನ್ನ ಮೇಲೆ ತುಂಬ ಪರಿಣಾಮ ಬೀರಿದೆ ಅಂತ ಈ ಘಟ್ಟದಲ್ಲಿ ಅನಿಸುತ್ತೆ. ಕಾರಣ ಇಷ್ಟೇ, ನಮ್ಮ ತಂದೆ ಪ್ರತಿ ತಿಂಗಳು ನಮ್ಮ ಮನೆಯಲ್ಲಿ ಧಾರವಾಡದ ನಮ್ಮ ಗ್ರಾಮೀಣ ಪ್ರದೇಶದ ಪಡಸಾಲೆ, ಹುಸಿ, ಕಟ್ಟೆ, ಹಕ್ಕಿ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್
ಅಲ್ಲಿ ಈ ಬಸವೇಶ್ವರರ ಒಂದು ಫೋಟೋವನ್ನು ಇಟ್ಟು ಒಂದು ತಿಂಗಳು ಅವರ ಜೀವನ ವೃತ್ತಾಂತ ಹರಿಹರಗಳೇ ಅದನ್ನು ಓದಿಸೋದು. ಇನ್ನೊಂದು ವರ್ಷ ಅಕ್ಕಮಹಾದೇವಿಯ ವೃತ್ತಾಂತ, ಸಿದ್ಧಾರೂಢರದು, ಗರಗದ ಮಡಿವಾಳಪ್ಪನವ್ರದ್ದು, ಶಿಶುನಾಳ ಶರೀಫ್ ಅವ್ರದ್ದು, ಇಂತಹ ಒಂದೊಂದು ಮಹಾತ್ಮರ ಕಥೆಯನ್ನು ಒಂದು ತಿಂಗಳು ಶ್ರವಣ ವಾಚನವನ್ನು ಮಾಡ್ತಿದ್ರು. ಆವಾಗ ಲೆಟರ್ ಆಗಲಿ, ಇನ್ವಿಟೇಷನ್ ಆಗಲಿ, ಫೋನ್ಗಳಾಗಲಿ ಏನೂ ಇರಲಿಲ್ಲ. ನಾವು ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮ ಕೆಲಸ ಏನು, ಮನೆ ಮನೆಗೆ ಹೋಗಿ ನಮ್ಮ ಮನೆಗೆ ಬನ್ನಿರಿ ಪ್ರವಚನ ಇದೆ ಬನ್ನಿರಿ, ನಮ್ಮ ಮನೆಗೆ ಬರ್ರಿ ಪ್ರವಚನ ಇದೆ ಅಂತ ಮನೆ ಮನೆ ಮನೆಗೆ ಹೋಗಿ ಚಿಕ್ಕ ಮಕ್ಕಳು ಕರೆದು ಬರೋದು. ಕರೆದು ಬಂದಮೇಲೆ ಮನೆಯಲ್ಲಿ ಒಂದು ಸಜ್ಜಕ ಅಂದರೆ ಗೊತ್ತು, ಗೋಧಿ ನುಚ್ಚು ಒಂದು ಸ್ವಲ್ಪ ಬೆಲ್ಲ ಹಾಕಿ ಒಂದು ಸಜ್ಜಕ ಮಾಡಿ ಒಂದು ಸ್ವಲ್ಪ ಅನ್ನ ನೀಡಿ ನೀಡಿದರೆ ಆ ಒಂದು ದಾಸೋಹ ಮುಗೀತು.
ಬಹುಶಃ ನಮಗೆ ಆಧ್ಯಾತ್ಮ ಅಂದ್ರೆ ಆ ಟೈಮಲ್ಲಿ ಗೊತ್ತಿರಲಿಲ್ಲ. ಆದರೆ ಈ ಮಾತೆ ಮಹಾದೇವಿ ಎಲ್ಲ ಕರೆಸ್ತಾ ಇದ್ರು ನಮ್ಮ ಮನೆಯಲ್ಲಿ, ನಮ್ಮ ಮನೆಗೆ ಬರ್ತಿದ್ರು ಮಾತೆ ಮಹಾದೇವಿಯವರು, ಇಂಥ ಶರಣರೆಲ್ಲ ಬರ್ತಾ ಇರುವಾಗ ನನಗೆ ಬಹುಶಃ ಆ ಬಾಲಕಿ ನನಗೆ ಇದರೊಂದು ಪರಿಣಾಮ ಸತ್ಸಂಗ ನನ್ನ ಒಳಗಡೆ ಇರುವ ಈ ಒಂದು ಆತ್ಮಬಲವನ್ನು ಮತ್ತು ಆತ್ಮದ ಒಂದು ಸಂಸ್ಕಾರಕ್ಕೆ ಹೆಚ್ಚು ಸಹಾಯ ಆಯ್ತು ಅಂತ ನನಗೆ ಈ ಘಟ್ಟದಲ್ಲಿ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸಾವಿರ ಜನರನ್ನು ಎದುರಿಸಬಲ್ಲೆ, ಎಂಥ ಸವಾಲುಗಳನ್ನು ಎದುರಿಸಬಲ್ಲೆ, ಎಂಥ ನೋವನ್ನು ಕೂಡ ಎದುರಿಸಬಲ್ಲೆ, ಒಂಟಿಯಾಗೇ ಇದ್ದೀನಿ ಅನ್ನೋ ಒಂದು ಸತ್ಯವನ್ನು ನಾನು ಅರಿಬಲ್ಲೆ.
ಹ್ಮ್ ಹ್ಮ್
ಇವೆಲ್ಲವೂ ಬಹುಶಃ ನನ್ನ ಬಾಲ್ಯದ ಈ ನೆನಪುಗಳು ಗಟ್ಟಿಗೊಳಿಸಿವೆ ಅಂತ ನನಗನ್ಸಿದೆ.
ಹಾಂ, ನಿಮ್ಮ ತಂದೆಯವರ ತಾಯಿಯವರ ಹೆಸರು ಹೇಳ್ಬೋದಾ?
ನಮ್ಮ ತಂದೆ ಶ್ರೀ ತಿಪ್ಪಣ್ಣ ಅನಾಡ್ ಅಂತ, ನಮ್ಮ ತಾಯಿ ಪಕ್ಕೀರಮ್ಮ ಅನಾಡ್ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಹೆಚ್ಚು ಓದ್ದವರೆಲ್ಲ, ಯಾರು ನಮ್ಮ ಮನೆಯಲ್ಲಿ ಯಾರು ಏಳು ಜನ ಮಕ್ಕಳಿದ್ರು ಕೂಡ ಏಳನೇ ಎತ್ತೆ ಯಾರೂ ಪಾಸಾಗಿಲ್ಲ. ಅಂಥದ್ರಲ್ಲಿ ನಾನು ಏಳು ಎಂಟು ಬಿಡಿ ಹತ್ತು, ಆಮೇಲೆ P U C B A gold medalist ಎಕನಾಮಿಕ್ಸಲ್ಲಿ.
ಯಾವ ಕಾಲೇಜಲ್ಲಿ ಮೇಡಮ್ ತಾವು ಓದಿದ್ದು?
ನಾನು ಓದಿದ್ದು ಮೃತ್ಯುಂಜಯ ಮಹಾಂತ ಸ್ವಾಮಿಗಳ ಧಾರವಾಡದ college, R L S Lingayat K L E college, ತದನಂತರ ಕ K C D college Dharwad, ನಂತರ ಬೆ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ ಅರ್ಥಶಾಸ್ತ್ರದಲ್ಲಿ ಎಮ್ ಎ ಮಾಡಿ ಸ್ನಾತಕೋತ್ತರ ಪದವಿ ಮಾಡಿ, ನಂತರ ಎಮ್ ಫಿಲ್ಲಲ್ಲಿ ಮಹಿಳಾ ಅಧ್ಯಯನ ಸ್ಥಿತಿಗತಿಗಳು, ಅಸಂಘಟಿತ ವಲಯದಲ್ಲಿ ಮಹಿಳೆಯರ ಸ್ಥಿತಿಗತಿಗಳ ಕುರಿತು ರಿಸರ್ಚನ್ನು ಮಾಡಿ ಗೋಲ್ಡ್ ಮೆಡಲಲ್ಲಿ ಎಕನಾಮಿಕ್ಸನ್ನು ಪಾಸ್ ಮಾಡಿದೆ.
hmm hmm ಹ್ಮ್ ಹ್ಮ್
ತದನಂತರ ಡಿ ಎಂ ನಂಜುಂಡಪ್ಪ ಅಂತ ಮಹಾ ಬಸವಾದಿ ಪ್ರಮಥರು, ಅವರು ವೈಸ್ ಚಾನ್ಸಲರ್ ಇದ್ದಾಗ ಉತ್ತರ ಕರ್ನಾಟಕದ, ವಿಶೇಷವಾಗಿ ಕರ್ನಾಟಕದ ಯಾಕೆ ವಿದ್ಯಾವಂತರು I A S I P S ಮಾಡ್ತಾ ಇಲ್ಲ, ಕರ್ನಾಟಕದ ಎಲ್ಲ ಫಲವತ್ತಾದ ಜ್ಞಾನ ಇದೆ, ನಾಲೆಜ್ ಇದೆ, ಯಾಕೆ ಮಾಡ್ತಾ ಇಲ್ಲ ಅಂತ ಒಂದು ಅಲಯನ್ಸ್ ಕೋರ್ಸಸ್ ಅಂತ ಒಂದು ಮಾಡಿದರು.
ಹೌದು ಹೌದು.
I A S I P S ಪರೀಕ್ಷೆಯನ್ನು ಕಟ್ಟಲಿ ನಮ್ಮ ಮಕ್ಕಳು ಅಂತ. ಬಹುಶಃ ನಾನು ಅದಕ್ಕೆ ಬೆನಿಫಿಷಿಯರಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗಲೂ ಜೆ ಎಸ್ ಎಸ್ ಸಂಸ್ಥೆಯಲ್ಲಿ
ಜೆ ಎಸ್ ಎಸ್ ಸಂಸ್ಥೆ ಇದೆ, ಅದನ್ನು ಧಾರವಾಡದಲ್ಲೂ ಕೂಡ ಅವರು ಪ್ರಾರಂಭ ಮಾಡಿದರು.
ಹ್ಮ್
ಅಲ್ಲಿ ನನಗೆ ಬಹುಶಃ ಅದು ಬಹಳ ಹೆಲ್ಪ್ ಆಯಿತು. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ I A S ಪರೀಕ್ಷೆ ಕಟ್ಟಿದೆ, ಅದರಲ್ಲಿ ಕಡಿಮೆ ಅಂಕ ಬಿತ್ತು. ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಪಾಸಾಗಿ I B P S ಅಂದರೆ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ ಅದರಲ್ಲಿ ಆಯ್ಕೆಗೊಂಡಂತಹ ಉತ್ತರ ಕರ್ನಾಟಕದ ಏಕೈಕ ಮಹಿಳೆ, ಪ್ರಥಮ ಮಹಿಳೆ ದಾಖಲೆ ಆಯಿತು.
ಹ್ಮ್ ಅದು ಒಂದು ದಾಖಲೆ ಮೇಡಮ್. ಹಾಂ,
ತದನಂತರ ಫಸ್ಟ್ ಪೋಸ್ಟಿಂಗು ನಾನು ಕರ್ನಾಟಕದ ಇಂಟರ್ವ್ಯೂನಲ್ಲಾದರೆ ನಾವು ಕೃಷಿ ಕುಟುಂಬದವರು, ದೆಹಲಿ ಎಲ್ಲಿದೆ ಅಂತ ಗೊತ್ತಿಲ್ಲ ನಮಗೆ, ಬೆಂಗಳೂರು ಎಲ್ಲಿದೆ ಅಂತಲೂ ಗೊತ್ತಿಲ್ಲ. ಆದರೆ ಫಸ್ಟ್ ಪೋಸ್ಟಿಂಗ್ಗೆ ಮಂಗಳೂರಿಗೆ ಹಾಕಿದರು. ಮಂಗಳೂರಿನಲ್ಲಿ ಮಂಗಳೂರಿನ ಸಂಸ್ಕಾರ, ಆ ಒಂದು ಸಂಸ್ ಸಂಸ್ಕೃತಿ ಧಾರವಾಡದ ಸಂಸ್ಕೃತಿಗಿಂತಲೂ ತುಂಬ ಭಿನ್ನ ಭಿನ್ನವಾಗಿದೆ.
ಖಂಡಿತ ವಿಭಿನ್ನವಾಗಿದೆ ಅಲ್ಲಿನ ಟೆಂಪ್ರೇಚರು.
ನೀವು ನಂಬ್ತಿರೋ ಬಿಡ್ತೀರೋ, ಕೆಲಸಕ್ಕೆ ಕಳ್ಸಕ್ಕೆ ಬರಬೇಕಾದ್ರೆ ಪೋಸ್ಟಿಂಗು ನಮ್ಮ ಹಳ್ಳಿ ಜನ ಎಲ್ಲ ಹತ್ಕೊಂಡು ಬರೋರು ಕಳ್ಸೋಕ್ಕೆ.
ಹಾಂ, ಓಹೋ. ಹ್ಮ್
ಕಂಡಕ್ಟ್ರ್ ಎಲ್ಲ ಕೇಳ್ತಿದ್ರು, ಯಾಕೆ ಇಷ್ಟು ಜನ ಹತ್ಕೊಂಡು ಬರ್ತಾ ಇದ್ದೀರಾ? ಅಯ್ಯೋ, ಮದುವೆ ಮಾಡಿ ಗಂಡನ ಮನೆಗೆ ಕಳ್ಸೋ ಹೆಣ್ಮಗಳನ್ನ ಕೆಲಸಕ್ಕೆ ಕಳಿಸ್ತಾ ಇದ್ದೀವಿ ನೌಕರಿಗೆ.
ಹ್ಮ್
ಅಂಥ ಮುಗ್ಧ ಜನರ ಮಧ್ಯೆ ನಾನು ಬೆಳೆದು ಬಂದಿರೋದಿದೆಯಲ್ಲ, ಕೆಲಸ ಅಂದರೆ ಗೊತ್ತಿಲ್ಲ ಅವರಿಗೆ, ನೌಕರಿ ಅಂದರೆ ಗೊತ್ತಿಲ್ಲ, ಕರ್ನಾಟಕದ ಮ್ಯಾಪಲ್ಲಿ ಮಂಗಳೂರು ಅಂದರೆ ಏನು ಗೊತ್ತಿಲ್ಲ ನನಗೆ.
ಹಾ,
ಅಂಥ ಒಂದು ವಾತಾವರಣದಲ್ಲಿ ಬಂದೆ. ಆ ಒಂದು ಕಾಲಘಟ್ಟದಲ್ಲಿ ಈ ಮಾಧ್ಯಮಗಳು ಕೆಲವು ಜನರ ಹಿಡಿತದಲ್ಲಿ ಇದ್ವು. ಈ ಸತ್ಯವನ್ನು ನೀವು ಒಪ್ಕೊಳ್ತೀರಾ?
ಹೌದು, ಖಂಡಿತ.
ಕೆಲವೊಬ್ಬರು ಮಾತ್ರ ಈ ಥರ ಭಾಷೆಯ ಹಿಡಿತವನ್ನು, ಸಂಗೀತದ ಹಿಡಿತವನ್ನು ಸಾಧಿಸೋಕೆ ಸಾಧ್ಯ. ಇವರು ಹಳ್ಳಿಯಿಂದ ಬಂದವರು, ಈ ಮಾಧ್ಯಮದಲ್ಲಿ ಏನು ಉಳು ಉಳಿತಾರೆ?
ಉಳಿತಾರ ಇವ್ರಿಗೆ ಆ ಭಾಷೆ ಸ್ವಚ್ಛವಾಗಿದ್ಯಾ ಅನ್ನುವಂಥ ಪರೀಕ್ಷೆಗಳು ಎದುರಾಗಿರುವೆ.
ಸ್ವಚ್ಛವಾಗಿದೆಯಾ? ಪರೀಕ್ಷೆಗಳು, ಸುಮಾರು ಪರೀಕ್ಷೆಗಳನ್ನು ಎದುರಿಸಿದೆ.
ಹಾ, ಹೌದು.
ಕಣ್ಣೀರನ್ನು ಅನುಭವಿಸುವ ರಾತ್ರಿಗಳು ಇದೆ, ಊಟ ಬಿಟ್ಟ ರಾತ್ರಿಗಳು ಇದೆ.
ಹ್ಮ್
ಕೊನೆಗೆ ನಾನು ಅಂದ್ಕೊಂಡೆ, ನಾನು ಕಲಿತಂಥ ವಿಶ್ವವಿದ್ಯಾನಿಲಯ ಅರಿವೇ ಗುರು ಅನ್ನುವ ಒಂದು ಸ್ಲೋಗನ್ನನ್ನು ಹೊತ್ಕೊಂಡು ಬಂದಿರೋದು.
ಹ್ಮ್
ಈಗ ಕೆಲಸ ಮಾಡೋ ಮಾಡ್ತಾ ಇರೋ ಸಂಸ್ಥೆ ಸತ್ಯಂ ಶಿವಂ ಸುಂದರಂ ಜೊತೆಗೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಒಂದು ಬ್ಯಾನರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಅರಿವೇ ಗುರು ಅನ್ನೋ ಒಂದು ಸ್ಲೋಗನ್ ಏನಿದೆಯಲ್ಲ, ಅದನ್ನು ನಾನು ಸೋಲೇ ಗುರು ಅಂತ ಮಾಡಿಕೊಂಡೆ. ನನಗೆ ಯಾರು ಉತ್ಕಟವಾದಂತಹ ಸ್ವಚ್ಛವಾದಂತಹ ಗುರು ಯಾರು ಅಂದರೆ ನನ್ನ ಸೋಲೆ. ಬದುಕಿನ ವಿರುದ್ಧ ಹೋರಾಟವೇ. ಯಾರ ಬದುಕು ಕೂಡ ಸಾಧಕರು ಅನ್ನುವ ಪದ ನಮ್ಮ ಹಿಂದೆ ಬಂದಿದೆ ಅಂದರೆ ಯಾವುದು ಸರಳವಾದದ್ದಲ್ಲ, ಸುಲಭ ಖಂಡಿತ ಇಲ್ಲ.
ಯಶಸ್ಸು ಯಾರಿಗೂ ಸುಲಭವಾಗಿ ಸಿಕ್ಕೇ ಇಲ್ಲ. ಹ್ಮ್, ಹೌದು ಹೌದು.
ಅದು ಹೋರಾಟದ ಮೊತ್ತ, ಅದು ನೋವಿನ ಮೊತ್ತ, ಅದು ಶ್ರಮದ ಮೊತ್ತ, ಅದು ಅನುಭವದ ಮೊತ್ತ.
ಅಪಮಾನ, ಅವಮಾನ.
ಈ ಮೊತ್ತವನ್ನು ಕಟ್ಕೊಂಡ್ರೆ ಮಾತ್ರ ನಾವು ಸಾಧನೆ ಅನ್ನೋ ಒಂದು ಏನಾದರೂ ಒಂದು ಕೊಂಚಿತ್ತು ಮೂಡಿಸೋಕೆ ಸಾಧ್ಯ ಅಂತ ನಾನಾದರೂ ಭಾವಿಸಿದ್ದೀನಿ.
ಹ್ಮ್. ಹಾ ಮೇಡಮ್, ನಾನು ತಮ್ಮನ್ನ ಆಕಾಶವಾಣಿಯಲ್ಲಿ ಸುಮಾರು ಒಂದು ಹದಿನೆಂಟು ಇಪ್ಪತ್ತು ವರ್ಷಗಳ ಹಿಂದೆ ತಾವು ಮಹಿಳಾ ಮತ್ತು ಮಕ್ಕಳ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಿದ್ದನ್ನು ನಾನು ಸ್ವತಃ ನೋಡಿದ್ದೀನಿ. ಆ ಕಾಲಕ್ಕೆ ಏನಪ್ಪ, ಬೆಂಗಳೂರಿನಲ್ಲಿರೋರೆಲ್ಲ ಬಹಳ ಬುದ್ಧಿವಂತರು, ಹೊರಗಿನಿಂದ ಬಂದವರು, ಯಾವುದೋ ಒಂದು ಹಳ್ಳಿಗಾಡು, ಅವ್ರಿಗೆ ಅಷ್ಟೊಂದು ಭಾಷೆ ಇದೆಯಾ, ಅಷ್ಟು ಸ್ಪಷ್ಟತೆ ಇದೆಯಾ, ಸಾಹಿತ್ಯದ ಜ್ಞಾನ ಇದೆಯಾ, ಇಂಥ ಇಂಥ ಹಲವಾರು ಕುಹಕಗಳು ಇದ್ದೇ ಇರುತ್ತೆ. ಆ ಕುಹಕಿಗಳು ಇದ್ದೇ ಇರ್ತಾರೆ. ಅವುಗಳನ್ನೆಲ್ಲ ನೀವು ಬದಿಗೊತ್ತಿ ತಾವು ಒಂದು ಒಳ್ಳೆಯ ಹುದ್ದೆಯನ್ನು ತಾವು ಗಳಿಸ್ಕೊಳ್ತೀರಿ. ಆ ಕಾರ್ಯಕ್ರಮದಲ್ಲಿ ನನಗೆ ನೆನಪಿರೋ ಹಾಗೆ ಬಹಳಷ್ಟು ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಆಕಾಶವಾಣಿಯಲ್ಲಿ ನೀವು ಒಂದು ಪೆನ್ನು ಪೇಪರ್ ಹಿಡ್ಕೊಂಡು ಅದಕ್ಕೆ ಬೇಕಾದಂತಹ ನಿರೂಪಣೆಗೆ ಬೇಕಾದಂತಹ ನೆರೇಷನ್ನು, ಅದರ ಸಾಹಿತ್ಯವನ್ನು ಬರ್ತಾ ಮಾತಾಡ್ತಾ ಸಣ್ಣ ಕಥೆಗಳ ಬಗ್ಗೆ ತಾವು ಒಂದು ವಿಸ್ತಾರವಾದಂತಹ ಹಲವಾರು ಭಾಷಣಗಳನ್ನು ಮಾಡ್ತೀರಿ, ಉಪನ್ಯಾಸಗಳನ್ನು ಆಕಾಶವಾಣಿಯಲ್ಲಿ ಕೊಡ್ತಾ ಇದ್ರಿ. ತಮ್ಮ ಆಕಾಶವಾಣಿಯ ಒಂದು ಅನುಭವ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡದಾದಂತಹ ಏನೋ ಒಂದು ಕಳ್ಕೊಳ್ಳೋದು, ಯಾವತ್ತೂ ಯಾರು ಕಿತ್ಕೊಳ್ಳಲಾರ್ದಂತಹ ಒಂದು ದೊಡ್ಡ ಆಸ್ತಿಯನ್ನು ನಿಮಗದು ಕೊಟ್ಟಿದೆ ಅಂತ ನಾನು ಹೇಳ್ತೀನಿ.
ಖಂಡಿತ ಖಂಡಿತ. ಅದೇ ಆಕಾಶವಾಣಿಗೆ ಬಂದ ತಕ್ಷಣ ಶ್ರವ್ಯ ಮಾಧ್ಯಮದ ಸವಾಲುಗಳು ಬೇರೆ ಇರ್ತವೆ.
ಹ್ಮ್ ಹ್ಮ್
ಆ ಮಾಧ್ಯಮದಲ್ಲಿ ನಾನು ಏನು ಗೊತ್ತಿಲ್ಲದೇನೆ ಬಂದಂತಹ ವ್ಯಕ್ತಿ ಆಗಿರೋದ್ರಿಂದ, ಬಟ್ ಆಕಾಶವಾಣಿ ಧಾರವಾಡಲ್ಲಿ ನಾನು ಯುವ ಕಾರ್ಯಕ್ರಮಗಳನ್ನು, ಮಕ್ಕಳ ಕಾರ್ಯಕ್ರಮಗಳನ್ನು ಭಾಗವಹಿಸಿದ ಅನುಭವ ಇತ್ತು.
ಹ್ಮ್
ನಮಗೆ ಚಿಕ್ಕವರಿದ್ದಾಗ ರೇಡಿಯೋ ಅನ್ನೋದೇ ಒಂದು ಅದ್ಭುತವಾದ ಮಿರಾಕಲ್ಲು.
ಹ್ಮ್
ನನಗೆ ಎಷ್ಟು ಮುಗ್ಧವಾಗಿ ಕೇಳ್ತಾ ಇದ್ದೆ ಅಂದರೆ, ರೇಡಿಯೋ ಹೆಂಗೆ ವರ್ಕ್ ಆಗುತ್ತೆ, ಬರುತ್ತೆ, ಓ ಮೋಸ್ಟ್ಲಿ ಏನೋ ಒಂದು ಅಪರೂಪವಾದ ಶಕ್ತಿ ಇದೆ, ಚಿಕ್ಕ ಚಿಕ್ಕವರು ಇರುವಾಗ ಬಾಕ್ಸಲ್ಲಿ ಹೋಗ್ತಾರೆ, ಮಾತಾಡ್ತಾರೆ, ಮತ್ತು ಹೊರಗಡೆ ಬಂದ್ಮೇಲೆ ದೊಡ್ಡವರಾಗ್ತಾರೆ ಅನ್ನೋ ಒಂದು ಕಲ್ಪನೆಯಲ್ಲಿ, ಆ ಒಂದು ಇಮ್ಯಾಜಿನೇಷನಲ್ಲಿ ಬೆಳೆದವರು.
ಆ ಧ್ವನಿ ಎಲ್ಲಿಂದ ಬರುತ್ತೆ? <laughs> ಹಾ. ಹ್ಮ್
ಆದರೆ ನನಗೂ ಗೊತ್ತಿರಲಿಲ್ಲ, ನಮ್ಮ ತಂದೆ ರೇಡಿಯೋ ಕೇಳಿದರೆ ಮಕ್ಕಳು ಹಾಳಾಗ್ತಾರೆ ಅನ್ನೋ ಒಂದು ಸಂಸ್ಕಾರದಲ್ಲಿ ಬಂದಂಥವ್ರು. ಓದು, ಅಧ್ಯಯನ, ಆಧ್ಯಾತ್ಮ, ಆಧ್ಯಾತ್ಮ, ಧ್ಯಾನ, ಸಂಸ್ಕಾರ ಇದರಲ್ಲೇ ಮಾತ್ರ.
ವಚನ ಸಾಹಿತ್ಯ, ಹ್ಮ್
ರೇಡಿಯೋ ಕೇಳೋದು ಕೂಡ ಹಾಡುಗಳನ್ನು, ಸಿನಿಮಾ ಹಾಡುಗಳನ್ನು ಕೇಳಿದರೆ ಮಕ್ಕಳು ಹಾಳಾಗ್ತಾರೆ, ಸಿನಿಮಾಕ್ಕೆ ಹೋದರೆ ಮಕ್ಕಳು ಹಾಳಾಗ್ತಾರೆ ಅನ್ನೋ ಒಂದು ಸಂಸ್ಕಾರದಲ್ಲಿ ಬಂದಂಥವ್ರು. ನನಗೆ ಗೊತ್ತಿಲ್ಲ ನಾನು ರೇಡಿಯೋಗೆ ಬಂದು ಕೆಲಸ ಮಾಡ್ತೀನಿ ಅಂತ. ಆದರೆ ಇಲ್ಲಿ ಬಂದಾಗ ಇಲ್ಲಿಯ ಬೇಡಿಕೆ ಏನಿದೆ, ಈ ಮಾಧ್ಯಮದ ಬೇಡಿಕೆ ಏನಿದೆ, ಇಲ್ಲಿಯ ಪ್ರಮುಖವಾದ ಬೇಡಿಕೆ ಸಾಹಿತ್ಯ, ಬರವಣಿಗೆ ಮತ್ತು ಸ್ವಚ್ಛವಾದ ಭಾಷೆ.
ಹ್ಮ್
ಇದನ್ನು ನಾನು ಹೇಗೆ ಕಲ್ತ್ಕೊಳ್ಳೋದು? ನನ್ನ ಅಧ್ಯಯನವೇ ಇದಕ್ಕೆ ಕಾರಣ. ನಾನು ಓದಬೇಕು, ತಿಳ್ಕೋಬೇಕು. ಅಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿಯಿಂದ ನಾನು ಒಂದೊಂದು ಮಾತನ್ನು ಕಲ್ತಿದ್ದೀನಿ.
ಹ್ಮ್
ನಾವು ಯಾರನ್ನೇ ಇನ್ವೈಟ್ ಮಾಡಿದ್ರು ಗೆಸ್ಟಾಗಿ, ಅವರಿಂದ ಕಲಿಯೋದು ನಾವು ತುಂಬ ತುಂಬ ಇದೆ.
ಹ್ಮ್
ನಾನು ಆಕಾಶವಾಣಿ ಮಂಗಳೂರಲ್ಲಿದ್ದಾಗ ಶಿವರಾಮ್ ಕಾರಂತ್ ಅವರನ್ನು ಸಂದರ್ಶನ ಮಾಡುವಂತಹ ಸೌಭಾಗ್ಯ, ಆಮೇಲೆ ಕಯ್ಯಾರ ಕಿಞ್ಞಣ್ಣ ರೈಯವರನ್ನು ಇಂಟರ್ವ್ಯೂ ಮಾಡುವಂಥ ಸೌಭಾಗ್ಯ, ಆಮೇಲೆ ಟಿ ಎಂ ಪೈ ಅವರೇ ಇಂಟರ್ವ್ಯೂ ಮಾಡುವಂಥ ಸೌಭಾಗ್ಯ.
ಎಂತ ಸೌಭಾಗ್ಯ ಮೇಡಮ್ ತಮ್ಮದು. ಹ್ಮ್ ಹ್ಮ್
ನಾನು ಅಲ್ಲಿ ಏನೂ ಅಲ್ಲ. ಆಮೇಲೆ ಅಲ್ಲಿ ನಾನು ಯು ಪಿ ಎಸ್ ಸಿಗೆ ಹೇಗೆ ಶುರು ಮಾಡಬೇಕು ಅನ್ನೋ ಒಂದು ಸೀರೀಸ್ ಶುರು ಮಾಡಿದಾಗ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಬೇಕಾಗುವ ತಾಕತ್ತುಗಳೇನು, ಅಂಶಗಳೇನು ಅಂತ ನಾನು ಕಲ್ತ್ಕೊಳ್ತಾ ಇದ್ದೆ. ಇನ್ಫ್ಯಾಕ್ಟ್ ನಾನು ಸಂದರ್ಶನ ಮಾಡುವ ಮುಖೇನ, ಅವರನ್ನು ಭೇಟಿಯಾಗುವ ಮುಖೇನ ನಾನು ವಿದ್ಯಾರ್ಥಿ, ಅವರು ಗುರುಗಳು. ಹೀಗಾಗಿ ನನಗೆ ಬರವಣಿಗೆಯನ್ನು, ಭಾಷೆಯನ್ನು ಕಲಿಸಿರುವ ಒಂದು ಸಂಸ್ಥೆ, ಗುರು ಸಂಸ್ಥೆ ಅಂದರೆ ಅದು ಆಕಾಶವಾಣಿ. ನಂತರ ಮದುವೆ ಆಯಿತು.
ಹ್ಮ್
ಮದುವೆ ಆದ ನಂತರ ಬೆಂಗಳೂರಿಗೆ ಬರಬೇಕಾಯಿತು. ಬೆಂಗಳೂರಂತೂ ನಿಮಗೆ ಗೊತ್ತು ಸಾಗರ, ಇದರ ವ್ಯಾಪ್ತಿ ಇನ್ನೂ ದೊಡ್ಡದು. ಅಲ್ಲಿ ದೊಡ್ಡ ದೊಡ್ಡ ಸಂಗೀತಗಾರರು, ದೊಡ್ಡ ದೊಡ್ಡ ಸಾಹಿತಿಗಳು, ವಸಂತ ಕವಲಿಯಂತಹ ವಿದ್ವಾಂಸರು ಕೂತ್ಕೊಂಡಿರುವಂಥ ಚೇರಲ್ಲಿ ನಾನು ಕೂತ್ಕೊಂಡು ಕೆಲಸ ನಿರ್ವಹಿಸೋದಿದೆಯಲ್ಲ, ಅದು ಒಂದು ದೊಡ್ಡ ಸವಾಲಾಯಿತು. ಇಲ್ಲಿ ಬಂದ ಮೇಲೆ ನಾನು ಗ್ರಾಮೀಣ ಪ್ರದೇಶದಿಂದ ಬಂದವಳಾದ್ದರಿಂದ ಮಕ್ಕಳಿಗೆ ಮುಖ್ಯವಾಗಿ ನಾವು ಆಧ್ಯಾತ್ಮ ಹೊಟ್ಟೆ ತುಂಬದವ್ರಿಗೆ ಅಂತ ಹೇಳ್ತೀವಿ. ಮೊದಲು ಹೊಟ್ಟೆ ಹಸಿದ ಹೊಟ್ಟೆಗೆ ಊಟ ಊಟಕ್ಕೆ ಏನು ಮಾಡಬೇಕು? P U C second year pass ಆಗಬೇಕು. P U C second year pass ಆಗೋಕ್ಕೆ ನಮ್ಮ ಗ್ರಾಮಾಂತರ ಬಂದಿಂದ ಮಕ್ಕಳಿಗೆ ಇಂಗ್ಲೀಷಿನ
ಒಂದು ತೊಂದರೆ ಇದೆ,
ತೊಂದರೆ ಇರ್ತದೆ. ಯಾಕೆಂದರೆ ನನಗೂ ಅದು ಸಮಸ್ಯೆ ಆಗಿತ್ತು.
ಹ್ಮ್
ಹೀಗಾಗಿ ಅಂಥ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಪಾಸ್ ಆಗಬೇಕಂದ್ರೆ ಬೇಸಿಕ್ ಇಂಗ್ಲೀಷನ್ನು ಅವ್ರು ಹೆಂಗೆ ಕಲ್ತ್ಕೊಳ್ಬೇಕು. ಹೀಗಾಗಿ ಒಂದು ಸರಣಿ ಶುರು ಮಾಡಿದೆ, ಪರೀಕ್ಷಾ ಸಿದ್ಧತೆ ಅಂತ.
ಹ್ಮ್
ಅದು ತುಂಬ ವ್ಯಾಪ್ತಿಯ ಒಳಗೊಂಡು, ನೀವು ಯಾಕೆ ಒಂದು ಪುಸ್ತಕ ಮಾಡಬಾರ್ದು ಅಂತ ಒಬ್ಬರು ಸಜೆಷನ್ ಕೊಟ್ಟರು ಆಕಾಶವಾಣಿ ಬೆಂಗಳೂರಲ್ಲಿ.
ನೀವು ಕೆಲಸ ಮಾಡಿದ್ದೆಲ್ಲ ಗಾಳಿಗೆ ಹಾರೋಗುತ್ತೆ, ನೀವು ಮಾಡಿರೋ ಕೆಲಸ ದಾಖಲೆಯಾಗಿರಬೇಕು ಅಂತಂದರೆ ಪುಸ್ತಕ ರೂಪದಲ್ಲಿ ಅದನ್ನು ತನ್ನಿ ಅಂತ ನಮ್ಮ ಗುಣಶೇಖರ್ ಅಂತ ಒಬ್ಬರು ಡೈರೆಕ್ಟರ್ ಇದ್ದರು.
ಹ್ಮ್
ಅವರು ಅವರು ನನಗೊಂದು ಸಜೆಷನ್ ಕೊಟ್ಟರು. ನನಗೆ ಅದನ್ನು ರಾತ್ರಿ ಇಡೀ ಯೋಚನೆ ಮಾಡಿದೆ, ಎಂಥ ಒಳ್ಳೆಯ ಸಜೆಷನ್ ಅಲ್ವಾ, ಯಾಕೆ ನಾನು ಇಷ್ಟು ಕೆಲಸ ಮಾಡಿರ್ತೀವಿ ನಾವು, ಈಗ ನೀವು ನಮ್ಮನ್ನು ಸಂದರ್ಶನ ಮಾಡ್ತಾ ಇದ್ದೀರಾ, ಇಷ್ಟು ಗಂಟೆಗಳ ಕಾಲ ನಿಮ್ಮ ಸಮಯ ವ್ಯಯ ಮಾಡಿದ್ದೀರಾ, ಇದೇ ಪ್ರಸಾರ ಆಗಬೇಕಾದ್ರೆ ಅಲ್ಲಿ ಅಷ್ಟು ಗಂಟೆಗಳ ಕಾಲ ಜನರದ್ದು ಹೋಗಿರುತ್ತೆ. ಆದರೆ ಇದಕ್ಕೆ ಸೂಕ್ತ ದಾಖಲೆಗಳಲ್ಲಿ ಸಿಗದೆ ಹೋಗ್ಬೋದು. ಅದನ್ನೇ ನೀವು ಪುಸ್ತಕ ರೂಪದಲ್ಲಿ ತಂದರೆ ಹೆಚ್ಚು ಜನರಿಗೆ ಯಾವ ಸಮಯದಲ್ಲೂ ಸಿಗಬಹುದು ಅಂತ ಒಂದು ಸಜೆಷನ್ ಕೊಟ್ಟರು. ಹೀಗಾಗಿ ನಾನು ಪುಸ್ತಕ ರೂಪದಲ್ಲಿ ಪರೀಕ್ಷಾ ಸಿದ್ಧತೆಯನ್ನು ತಂದಾಗ ಅದು ಒಳ್ಳೆಯ ಪ್ರತಿಕ್ರಿಯೆ ನೋಡ್ತು, ನನಗೆ ಅದು ಸ್ಫೂರ್ತಿ ಬಂತು. ಅದಾದ ನಂತರ ರೂಟ್ ಸೆಟ್ ಅಂತ ಒಂದು ಸಂಸ್ಥೆ ಇದೆ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವ್ರದ್ದು. ಆ ಸಂಸ್ಥೆಯಿಂದ ಸುಮಾರು ಒಂದು ಐವತ್ತೆರಡು ಎಪಿಸೋಡ್ ಮಾಡಿದಾಗ ಉದ್ಯೋಗ ವಾಹಿನಿ ಅನ್ನೋ ಒಂದು ಕಾರ್ಯಕ್ರಮ, ಅದಕ್ಕೆ ವೀರೇಂದ್ರ ಹೆಗ್ಗಡೆ ಅವರೇ ಮುನ್ನುಡಿಯನ್ನು ಬರೆದರು.
ಹ್ಮ್ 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 ಹ್ಮ್
ಹೆಗಡೆ ಅವರೇನೇ ಬಂದರು, ಧರ್ಮದರ್ಶಿಗಳು ಬಂದು ಆ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಅದ್ಭುತವಾದಂತಹ ಕೆನರಾ ಬ್ಯಾಂಕು ಮತ್ತು ಸಿಂಡಿಕೇಟ್ ಬ್ಯಾಂಕು ಅದಕ್ಕೆ ಸ್ಪಾನ್ಸರ್ ಮಾಡಿದರು. ಅದು ನನಗೆ ನನ್ನಲ್ಲಿರುವ ಬರ ಬರಹಗಾರ್ತಿಯನ್ನು, ಒಬ್ಬ ಲೇಖಕಿಯನ್ನು ಗಟ್ಟಿಗೊಳಿಸೋಕೆ ಸಾಧ್ಯ ಆಯಿತು. ಓ, ಬರವಣಿಗೆಗೂ ಇಷ್ಟೊಂದು ಶಕ್ತಿ ಇದೆಯಾ, ನನ್ನನ್ನು ಗುರುತಿಸ್ತಾರ ಜನ ಅಂತ ನಾನು ಬರೆಯೋಕ್ಕೆ ಶುರು ಮಾಡಿದೆ. ಅದಾದ ನಂತರ ಕೌದಿ ಅನ್ನೋ ಒಂದು ಕವನ ಸಂಕಲನ, ಅದನ್ನು ಎಂ ಪಿ ಪ್ರಕಾಶ ಸರ್ ಅವರು ಮತ್ತು ಬೊಮ್ಮಾಯಿ ಅವರು ಅವರೆಲ್ಲ ಬಂದು ಅದನ್ನು ಬಿಡುಗಡೆ ಮಾಡಿದರು. ತಾರಾ ಅವರು ಅದರ ಬಗ್ಗೆ, ಟಿ ಸಿ ಪೂರ್ಣಿಮಾ ಅವರ ಬುಕ್ ಬುಕ್ ಕೃತಿ ಬಗ್ಗೆ ಮಾತನಾಡಿದರು. ಮತ್ತು ಆಭರಣ ಅಂತ ನನ್ನ ಮಗಳು, ಅವಳಿಗೇನೆ ಆ ಕವನದಿಂದ ಆಯ್ದ ಕತಿ ಕವಿತೆಗಳನ್ನು ಕ ಧ್ವನಿ ಮುದ್ರಣವನ್ನು ಮಾಡಿದೆ. ಅದು ಕೂಡ ಒಳ್ಳೆಯ ಪ್ರತಿಕ್ರಿಯೆಯನ್ನು ಒಂದು ಪಡ್ಕೊಂತು. ಈಗ ಅದಾದ ನಂತರ ಎರಡು ಸಾವಿರ ಹನ್ನೆರಡರಲ್ಲಿ ಈ ಸಾಧಕಿಯರನ್ನು ನಾನು ಸುಮಾರು ಒಂದು ಎಂಬತ್ತೈದು ಸಾಧಕಿಯರನ್ನು ಆ ದೂರದರ್ಶನಕ್ಕೆ ಮತ್ತು ಆಕಾಶವಾಣಿಗೆ ಪರಿಚಯಿಸಿದೆ. ಹೆಜ್ಜೆ ಗುರುತು ಅನ್ನೋ ಕಾರ್ಯಕ್ರಮ.
ಹ್ಮ್ ಹ್ಮ್ ಹ್ಮ್
ಆ ಕಾರ್ಯಕ್ರಮದಲ್ಲಿ ಸುಧಾಮೂರ್ತಿ, ಸು ಹಾನಗಲ್, ಸು ಗಂಗೂಬಾಯಿ ಹಾನಗಲ್ ಅಂದರೆ ಕರ್ನಾಟಕದ ಮಹಿಳೆಯ ಸಾಧಕರ ಆಸ್ತಿ ಏನಿದೆ, ಸಂಗೀತ, ಸಾಹಿತ್ಯ, ಕ್ರೀಡೆ, ರಾಜಕೀಯ, ಚಲನಚಿತ್ರ, ಥಿಯೇಟರು, ಇವೆಲ್ಲ ವಲಯದಿಂದ ಕೆಲಸ ಮಾಡಿದಂಥ ಹೋಟೆಲ್ ಉದ್ಯಮ, ಕೆಲಸ ಮಾಡಿದಂಥ ಮಹಿಳೆಯರ ಜೀವನ ಚರಿತ್ರೆಯನ್ನು ಬರೆಯುವಂಥದ್ದು ಪುಸ್ತಕ.
ಹ್ಮ್ ಅಲ್ಲ, ತುಂಬ ಒಂದು ನಿಮ್ದು ಹೆಂಗೆ ಅಂತಂದರೆ ಎಲ್ಲ ಕ್ಷೇತ್ರದಲ್ಲೂ ತಾವು ಕೈ ಆಡಿಸಿದ್ದೀರಿ. ಈಗ ಒಬ್ಬರು ಮಹಿಳಾ ಸಾಧಕಿಯರನ್ನ ಒಂದು ದೂರದರ್ಶನಕ್ಕೆ ಕಾರ್ಯಕ್ರಮಕ್ಕೆ ಸಂದರ್ಶನಕ್ಕೆ ಕರಿಬೇಕು ಅಂದರೆ ಕೇವಲ ಒಂದು ಕ್ಷೇತ್ರದಿಂದ ಆಗಲ್ಲ, ನೀವು ಹೇಳಿದಾಗೆ ಹಲವು ಕ್ಷೇತ್ರಗಳು.
ಹಲವು ಕ್ಷೇತ್ರದ ಮಹಿಳೆಯರು.
ಸೊ ಒಂದು ಒಂದು ದೊಡ್ಡ ಸೌಭಾಗ್ಯ ಮೇಡಮ್ ಅದು.
ನನಗೆ ಈ ವೃತ್ತಿ ಕೊಟ್ಟಂಥ ಸೌಭಾಗ್ಯನೂ ಅನ್ಬೋದು.
ಹ್ಮ್
ಆಮೇಲೆ ನಮ್ಮಲ್ಲಿರುವ ಒಂದು ನಾವು ಏನು ಹೇಳ್ತೀವಿ ಗೊತ್ತಾ
ಈ ನಿಮ್ಮಲ್ಲಿ ಒಂದು ಹಸಿವು, ನಾನು ಯಾವಾಗಲೂ ನಿಮ್ಮಲ್ಲಿ ನಾನು ನೋಡಿದ್ದೀನಿ ಅದನ್ನು. ಇಲ್ಲ ಇನ್ನೊಂದೇನೋ ಮಾಡಬೇಕು, ಅದು ಮಾಡಿದ ಅದು ಇನ್ನೊಂದು ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನುವಂಥ ಹಸಿವು ನೀವು ಅವತ್ತಿನಿಂದ ಇಪ್ಪತ್ತು ವರ್ಷಗಳ ಹಿಂದೆ ಯಾವ ರೀತಿಯಾದಂಥ ಒಂದು ಉತ್ಸಾಹ ಕೆಲಸದ ಬಗ್ಗೆ ಇತ್ತು, ನಾನು ಈಗಲೂ ಅದನ್ನು ನಾನು ನೋಡ್ತಾ ಇದ್ದೀನಿ. <laughs>
ನೋಡಿ, ನಾನು ಇನ್ನೊಂದು, ನನಗೀಗ ಐವತ್ತರ ನಂತರ ಒಂದು ವಿದ್ಯಾರ್ಥಿ ಆಗೋದಿದೆಯಲ್ಲ ಯೂನಿವರ್ಸಿಟಿಯಲ್ಲಿ ಬಹಳ ಕಷ್ಟ.
ಹ್ಮ್ ಹ್ಮ್
ಇತ್ತೀಚೆಗೆ ನಾನು ಡಿಲಿಟ್ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದಿಂದ ಆಕಾಶವಾಣಿ ಮತ್ತು ದೂರದರ್ಶನದ ಕಾರ್ಯಕ್ರಮಗಳಲ್ಲಿ ಮಹಿಳಾ ಪ್ರತಿನಿಧೀಕರಣ, ಬೆಂಗಳೂರು ನಗರ ಜಿಲ್ಲೆ ಮತ್ತು ಗ್ರಾಮೀಣ ಜಿಲ್ಲೆಯನ್ನು ಅನುಲಕ್ಷಿಸಿ
ಹಾಂ ಹ್ಮ್ ನಿಮ್ಮ ಸಬ್ಜೆಕ್ಟೇ ಭಾಳ ಚೆನ್ನಾಗಿದೆ,
ಆ ಒಂದು ಇದನ್ನು ಅಧ್ಯಯನವನ್ನು ಕೊಟ್ಟೆ ಹಂಪಿ ವಿಶ್ವವಿದ್ಯಾನಿಲಯದಿಂದ. ಅದಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ಬಂದಿದ್ರ ಜೊತೆಗೆ ಅದನ್ನು ಆ ಒಂದು ಸಂಶೋಧನೆಯ ಪ್ರ ಮಹಾಪ್ರಬಂಧವನ್ನು ಪುಸ್ತಕ ರೂಪದಲ್ಲಿ ತರೋಕೆ ಹಂಪಿ ವಿಶ್ವವಿದ್ಯಾನಿಲಯದವರೇ ಮುಂದೆ ಬಂದಿದ್ದಾರೆ.
ಬಹಳ ಒಳ್ಳೆಯದು ಮೇಡಮ್, ಬಹಳ ಒಳ್ಳೆಯದು. ಮತ್ತು ನಾನು ನೀವು you are associated with so many organisation. ನನಗೆ ನನಗೆ ನಿಮ್ಮ ಪ್ರೊಫೈಲ್ ನೋಡ್ತಿದ್ದಾಗ ಲೈಫ್ ಮೆಂಬರ್ ಆಫ್ ಅಖಿಲ ಭಾರತೀಯ ಶರಣ ಸಾಹಿತ್ಯ ಪರಿಷತ್ತು, ಮತ್ತು life member of All India ಕವಿಗಳ ಸಾಹಿತ್ಯ ಅದೊಂದು, ಮತ್ತು life member of Kannada Sahitya Parishat, member trustee of Arogyadhama, ಹೀಗೆ ಹತ್ತು ಹಲವು guest faculty in Bengaluru University department of M S A. ಈ ಥರ ನನಗೆ ಆಶ್ಚರ್ಯ ಅನಿಸುತ್ತೆ, ಇಷ್ಟೆಲ್ಲ ಸಂಸ್ಥೆಗಳಲ್ಲಿ ತಾವು ತೊಡಗಿಸ್ಕೊಂಡಿದ್ದೀರಿ. ಏನು ಮೇಡಮ್ ಇದೆಲ್ಲ ಸ್ವಲ್ಪ ಒಂದಷ್ಟು ಸಂಕ್ಷಿಪ್ತವಾಗಿ ಹೇಳ್ಬೋದಾ? ಇದಲ್ಲದೆ ಈಗ ನಿಮ್ಮ ಆಕಾಶವಾಣಿ ದೂರದರ್ಶನದ ಕೆಲಸ ಕಾರ್ಯಗಳು ಅದು ವೃತ್ತಿ, ಅದು ಧರ್ಮ, ಅದಲ್ಲದೆ ಹವ್ಯಾಸಗಳು ಬಹಳಷ್ಟು ತಾವು ಇಟ್ಕೊಂಡಿದ್ದೀರಿ.
ನನಗೆ ಇದು ಮಾಧ್ಯಮ ಪ್ರವೃತ್ತಿ ನಮ್ಮನ್ನು ಜೀವಂತವಾಗಿಡುತ್ತೆ ಗಿರಿಜಾ ಅವರೇ.
ಹಾಂ
ನಮ್ಮನ್ನು ವೃತ್ತಿ ಹೊಟ್ಟೆಯನ್ನು ತುಂಬಿಸ್ಬೋದು, ಒಂದು ಸ್ಥಾನವನ್ನು ಕೊಡ್ಬೋದು, ಆದರೆ ಪ್ರವೃತ್ತಿ ನಮ್ಮ ಜೀವದ ಕಳೆಕಳೆಯನ್ನು, ಜೀವಂತಿಕೆಯನ್ನು, ಜೀವನ ಪ್ರೀತಿಯನ್ನು ತುಂಬ ಹಸಿರಾಗಿ ಇಟ್ಕೊಳ್ಳೋದು ನಮ್ಮ ಪ್ರವೃತ್ತಿ. ಅದಕ್ಕೆ ಪ್ರತಿಯೊಬ್ಬರಿಗೂ ನಾನು ಹೇಳೋದು, ನಿಮ್ಮ ಪ್ರವೃತ್ತಿಯನ್ನು ಕೂಡ ಅಷ್ಟೇ ಬೆಳೆಸ್ಕೊಳ್ಳಿ, ಅದನ್ನು ಕಾಪಿಟ್ಟುಕೊಳ್ಳಿ ಅಂತ. ಯಾಕೆಂದರೆ ಈ ಪ್ರವೃತ್ತಿ ಏನಾಗುತ್ತೆ ಅಂದರೆ ನಮಗೆ ನನಗೆ ಸೊ ಸಾಮಾಜಿಕ ಕಳಕಳಿ, ನನ್ನ ಹಾಗೇನೆ ಎಷ್ಟೋ ಹೆಣ್ಮಕ್ಕಳು ಕಷ್ಟದಲ್ಲಿ ಇರ್ತಾರೆ, ಅವರಿಗೆ ಏನಾದರೂ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾನು ಒಂದು ಕಾರ್ಯಕ್ರಮವನ್ನು, ಒಂದು ಶ್ರದ್ಧಾ ಅನ್ನೋ ಒಂದು ಟ್ರಸ್ಟನ್ನು ಸುಮಾರು ಹತ್ತೊಂಬತ್ತು ವರ್ಷಗಳ ಹಿಂದೆ ಆರಂಭಿಸಿದೆ.
ಹ್ಞೂ
ಆ ಒಂದು ಎನ್ ಜಿ ಒದ ಉದ್ದೇಶ ಏನಂದರೆ, ನಾನು ಅದರಿಂದ ಯಾರ ಒಂದು ಪೈಸೆಯನ್ನು ಕೂಡ ಯಾವ ಇದರಿಂದ ಕೂಡ ಪಡ್ಕೊಂಡಿಲ್ಲ. ನನ್ನಲ್ಲೇ ಇರುವಂತಹ ಕೆಲವು ಉಳಿತಾಯದ ಹಣವನ್ನು ಸೇರಿಸಿ ಡಿಪ್ರೈವ್ಡ್ ಕ್ಲಾಸ್ ಏನಿರ್ತಾರೆ ಅಂದರೆ ಸ್ಲಮ್ಮಲ್ಲಿರುವಂಥ ಹೆಣ್ಣು ಮಕ್ಕಳು, ಆಮೇಲೆ ಅವ್ರ ಸ್ಥಿತಿಗಳನ್ನು ಕೆಳಗಡೆ ಇರೋರು, ನನ್ನ ಕೈಲಿಂದ ಆದಂಥ ಸಾಧ್ಯವನ್ನು, ಆಮೇಲೆ ಯಾರಿಗೆ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಬೇರೆ ಬೇರೆ ವಲಯಗಳಲ್ಲಿ ವೇದಿಕೆಗಳಲ್ಲಿ ಅವಕಾಶ ಸಿಕ್ಕಿರಲ್ವೋ ಅಂಥವರಿಗೆ ಅವಕಾಶವನ್ನು ಕೊಡಬೇಕು.
ಹ್ಞೂ ಹ್ಞೂ ಅವರ ಆರ್ಥಿಕ ಸ್ಥಿತಿಗತಿ ಕೆಳಗಡೆ ಇರುವಂಥ ಹ್ಞೂ
ಅವಕಾಶ ವಂಚಿತರ ಆಶಾಕಿರಣ ಅನ್ನುವ ಒಂದು ಅಡಿಯಲ್ಲಿ ಕೆಲಸ ಮಾಡಿದೆ. ಅದನ್ನು ಇನ್ನೂ ಮಾಡಬೇಕು, ಇನ್ನೂ ಬೆಳೆಸಬೇಕು ಅನ್ನೋದು ಕನಸುಗಳು ತುಂಬ ಇದೆ. ನನಗೆ ಪ್ರಮೋಷನ್ ಆದಮೇಲೆ ತುಂಬ ಆಡಳಿತದ ಒತ್ತಡಗಳು ತುಂಬ ಆಗ್ತಾಯಿದೆ.
ಒತ್ತಡ ಹ್ಞೂ
ಎಲ್ಲ ಒಂದು ಕಡೆ ಪ್ರವೃತ್ತಿಗೆ ಅಷ್ಟು ಹೆಚ್ಚು ಒತ್ತು ಕೊಡೋಕೆ ಆಗ್ತಾಯಿಲ್ಲ ಅನ್ನೋ ಒಂದು ನೋವಿದೆ.
ಸಮಯ ಕೊಡೋಕ್ಕಾಗ್ತದೆ. ಹ್ಞೂ
ಬಹುಶಃ ಈ ಪ್ರವೃತ್ತಿಯಿಂದ ಒಂದು ಸ್ವಲ್ಪ ನಿವೃತ್ತಿ ಪಡೆಯೋಣ ಏನೋ ಅಂತ ಒಂದೊಂದು ಸಲನೂ ಅನಿಸುತ್ತೆ.
We are S <laughs>
ನಿವೃತ್ತಿಯಿಂದ ನಿವೃತ್ತಿಯಿಂದ ಪ್ರವೃತ್ತಿಯತ್ತ ಹೆಚ್ಚು ಕೊಡೋಣ, ಯಾಕೆಂದರೆ ಸಾಕು ಅನ್ನೋದೇ ಸಿರಿತನ, ಬೇಕು ಬೇಕು ಅನ್ನೋದೇ ಬಡತನ.
ಹ್ಞೂ ಹಾಂ, ಒಂದು ನಮಗೆ ಜೀವನದಲ್ಲಿ ಒಂದು ಸಂತೋಷ ಕೊಡುವಂಥ ಕೆಲವೊಂದು ಕೆಲಸಗಳಿರುತ್ತೆ, ಅದನ್ನು ನಾವು ಮಾಡಬೇಕು.
ಕೆಲಸ ಇರ್ತವೆ ಅನ್ನಿಸ್ತಾ ಇದೆ ಈಗ
ಅವಾಗ ನಾವು ನಿರ್ ನಿರ್ಧಾರ ಮಾಡುವಾಗ ಇದು ಮಾಡ್ಲಾ ಅದು ಮಾಡ್ಲಾ ಅಂತ ಕನ್ಫ್ಯೂಷನ್ ಇರುತ್ತೆ. ಯಾವುದು ನಿಮಗೆ ಸಂತೋಷ ಕೊಡುತ್ತೋ ಅದು ನಿಮಗೆ ಇಡೀ ಜೀವನ ಮತ್ತಷ್ಟು ಸಂತೋಷವನ್ನು ಕೊಡ್ಬೋದು. ಬಹುಶಃ ಮುಂದಿನ ದಿನಗಳಲ್ಲಿ ತಾವು ಪ್ರವೃತ್ತಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟರೆ ಡಾಕ್ಟರ್ ನಿರ್ಮಲಾ ಮೇಡಮ್ ಅವರು ಒಂದು ಅತ್ಯಂತ ಒಳ್ಳೆಯ ಕವಿತ್ರಿ, ಇನ್ನಷ್ಟು ಹೊಸ ಹೊಸ ಕವಿತೆಗಳನ್ನು ನಮಗೆ ಕೊಡ್ಬೋದು, ಸಾಹಿತ್ಯ ಕ್ಷೇತ್ರಕ್ಕೆ ನೀವು ಕೊಡುಗೆಯನ್ನು ಕೊಡ್ಬೋದು, ಅಥವಾ ಈ ಥರದ ಸಮಾಜ ಸೇವೆಗೆ ತಾವು ಕೊಡ್ಬೋದು ಅಂತ ಒಂದು ನಿರೀಕ್ಷೆಯನ್ನು ನಾವು ಖಂಡಿತ ಮಾಡ್ಬೋದು.
ಕೊಡೋಣ ಅಂತ. ಖಂಡಿತ ಖಂಡಿತ ನಮ್ಮ ಎಲ್ಲ ಬಸವ ಟಿವಿಯ ವೀಕ್ಷಕರು ಕೂಡ ಬಸವ ಕೃಪೆಯ ಮುಖೇನ ನನಗೆ ಆಶೀರ್ವಾದ ಮಾಡಲಿ.
ಹ್ಮ್
ನನ್ನ ಪ್ರವೃತ್ತಿ ಇನ್ನೂ
ಸಮಾಜಮುಖಿಯಾಗಿ.
ಸಮಾಜಮುಖಿ ಆಗಲಿ, ನಿಮ್ಮ ಎಲ್ಲ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಆಶಿಸ್ತೀನಿ.
ಹಾಂ, ತಮ್ಮಲ್ಲಿ ನಾನು ಕಂಡಿರುವಂತಹ ಮತ್ತೊಂದು ಗುಣ, ನಿರ್ಮಲಾ ಎಲಿಗಾರ್ ಅವರು ಈ ಮೆಷಿನ್ಗಳ ಮಧ್ಯೆ ಒಂದೊಂದ್ಸರಿ ಕಳೆದೋಗಿರ್ತಾರೆ. ಈಗ ನಾನು ಆಕಾಶವಾಣಿಲಿ ನಾನು ನೋಡ್ತಿದ್ದಾಗ ಬಹಳಷ್ಟು ಮಿಷಿನ್ಗಳ ಮಧ್ಯೆ ತಾವು ಕೆಲಸ ಮಾಡ್ತಾ ಇದ್ರಿ. ಆದರೆ ಅದ್ರ ಮಧ್ಯೆನೂ ಒಬ್ಬ ಕವಿಯಿತ್ರಿ ಯಾವಾಗಲೂ ಜಾಗೃತಳಾಗಿರ್ತಾಳೆ. ಅವಳು ಏನಾದರೂ ಹೊಸತನ್ನು ನೋಡಿದ್ರೆ ಏನೋ ಒಂದು ಬರೀಬೇಕು ಅನ್ನುವಂತಹ ಭಾವವನ್ನು ಆಕೆ ಅದನ್ನು ಸಾಯಿಸಲ್ಲ, ಅವಳು ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಇಟ್ಟಿರ್ತಾಳೆ. ಆ ಕವಿಯಿತ್ರಿ ಹೊಸದನ್ನು ಏನಾದರೂ ಹುಡುಕ್ತಾ ಬರಿತಾನೆ ಇರ್ತಾಳೆ. ಆ ನಿರ್ಮಲಾ ಎಲಿಗಾರರಲ್ಲಿ ಆ ಒಂದು ಗುಣ ಇದೆ. ಒಂದೆರಡು ಮೂರು ಕವಿತೆ ನಿಮ್ಮ ನೆನಪಿನಲ್ಲಿ ಉಳಿದಿರುವಂಥದ್ದು ಅಥವಾ ತಮಗೆ ಅತ್ಯಂತ ಪ್ರಿಯವಾದಂತಹ ಒಂದು ಕವಿ, ಅದ್ರ ಬಗ್ಗೆ ಒಂದೆರಡು ಮಾತಾಡೋಣ.
ನಾನು ಒಂದು ಕವಿತೆ ಆ್ಯಕ್ಚುಲಿ ನನಗೆ ನನಗೆ ಇಷ್ಟ ಆಗೋದು ಈ ಅಳೆದು ಹೋಗ್ತಾ ಇರುವಂಥ ನಮ್ಮ ಸಂಸ್ಕಾರ ಮನೋಭಾವ, ನಮ್ಮ ಸಂಸ್ಕೃತಿಯನ್ನು ನನ್ನ ಕವಿತೆಯಲ್ಲಿ ಇಟ್ಕೊಳ್ ಹಿಡಿದಿಟ್ಕೋಬೇಕು ಅನ್ನೋದು.
ಹಾಂ, ಹ್ಞೂ,
ಒಂದು ಕವಿತೆಯನ್ನು ನಾನು ಹೇಳ್ಬೋದಾ ಇಲ್ಲಿ?
ಖಂಡಿತ ಅದನ್ನು ನಾನು ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ, ದಯಮಾಡಿ ಹೇಳ್ರಿ.
ಹಾಂ, ಒಂದು ಕವಿತೆಯನ್ನು ಹೇಳ್ತೀನಿ. ನನ್ನ ಫಸ್ಟ್ ಕವನ ಸಂಕಲನದ ಶೀರ್ಷಿಕೆ ನಾಕಾಣೆ.
ಹಾಂ, ಹ್ಞೂ,
ನಾಕಾಣೆ ಅನ್ನೋ ಒಂದು ಈಗ ಎಷ್ಟು ಜನ ಕೇಳಿದ್ರು ಚೌಲಿ ಅಂತಾರೆ, ಪಾವಲಿ ಅಂತಾರೆ.
ಹಾಂ,
ನಾವು ಚಿಕ್ಕಂದಿರುವಾಗ ಒಂದು ನಾಲ್ಕನೇ ಕೊಟ್ಬಿಟ್ರೆ ತುಂಬ, ಈಗ ಅದರ ವ್ಯಾಲ್ಯೂ ಎಷ್ಟಿದೆಯೋ ಗೊತ್ತಿಲ್ಲ.
ಸಣ್ಣಗಿರ್ತಾ ಇತ್ತು ನಾಕಾಣಿ. ಹಾಂ, ಇಲ್ವೇ ಇಲ್ಲ, ಅದಿಲ್ವೇ ಇಲ್ಲ.
ಆದರೆ ಒಂದು ನಮ್ಮ ತಂದೆ ತಾಯಿ ಒಂದು ನಾಲ್ಕನೇ ಜಾತ್ ಕೊಟ್ಬಿಟ್ರೆ ಜಾತ್ರೆ ಇಡೀ ಖುಷಿ ನಮಗೆ.
ಹ್ಞೂ,
ನಾಲ್ಕನೆಯಲ್ಲಿ ಏನೆಲ್ಲ ಪರ್ಚೇಸ್ ಮಾಡ್ಬೋದಿತ್ತು, ಏನೆಲ್ಲ ತಗೋಬೋದಿತ್ತು ಅಂತ ಒಂದು ಪ್ರತಿಮೆಯನ್ನು ಇಟ್ಕೊಂಡು, ನಾಲ್ಕಾಣೆ ಅನ್ನೋ ಒಂದು ಪ್ರತಿಮೆಯನ್ನು ಇಟ್ಕೊಂಡು ನಾನು ಕವಿತೆಯನ್ನು ಬರೆದಿದ್ದೀನಿ. ಅದನ್ನು ನಮ್ಮ ಕೇಳೋಗರಿಗೆ ಅದನ್ನು ನೀವು ಹೇಗೆ ಭಾವಿಸ್ತೀರಾ ಅದು ನಿಮಗೆ ಬಿಟ್ಟಿರೋದು. ಕವಿತೆಯ ಶೀರ್ಷಿಕೆ ನಾಕಾಣೆ. ಹೊರಟಿದ್ದೆ ನಾನು ನಮ್ಮೂರ ಜಾತ್ರೆಗೆ, ಹೊರಟಿದ್ದೆ ನಾನು ನಮ್ಮೂರ ಜಾತ್ರೆಗೆ, ಕೈಯಲ್ಲಿ ನಾಕಾಣೆ ಕಾಸೊಂದ ಹಿಡಿದು. ನಾಕಾಣೆ ಕಾಸಿನಲ್ಲಿ ಏನೇನೋ ಕನಸು, ನಾಕಾಣೆ ಕಾಸಿನಲ್ಲಿ ಏನೇನೋ ಕನಸು, ಜಾತ್ರೆಯನ್ನೇ ಕೊಂಡು ಒಯ್ಯುವ ಮನಸ್ಸು,
ನಾಕಾಣಿಲಿ ನೀವು ಜಾತ್ರೆನೇ ಕೊಂಡೊಯ್ತೀರಿ.
ಜಾತ್ರೆಯನ್ನೇ ಕೊಂಡು ಒಯ್ಯುವ ಮನಸ್ಸು. ಅಪ್ಪನದು ಹದಿನೈದು, ಅಮ್ಮನದು ಹತ್ತು, ಒಟ್ಟು ಇಪ್ಪತ್ತೈದು ಪೈಸೆಗಳ ಸಾಲು.
ಓಹೋ,
ಅಮ್ಮನದು ಹತ್ತು, ಅಪ್ಪನದು ಹದಿನೈದು, ಒಟ್ಟು ಇಪ್ಪತ್ತೈದು ಪೈಸೆಗಳ ಸಾಲು. ಇದರಲ್ಲಿ ಎಷ್ಟು ಉಂಟೋ ನನ್ನ ಪಾಲು.
ಹೊರಟಿದ್ದೆ ನಾನು ನಮ್ಮೂರ ಜಾತ್ರೆಗೆ, ಕೈಯಲ್ಲಿ ನಾಕಾನೆ ಕಾಸೊಂದ ಹಿಡಿದು. ನಮ್ಮೂರ ಸಿಂಪಿಗನು ನಮ್ಮೂರ ಸಿಂಪಿಗನು ಕತ್ತರಿಸಿ ಬೀಸಾಡಿದ ಬಣ್ಣ ಬಣ್ಣದ ತುಂಡು ಬಟ್ಟೆಗಳಲ್ಲಿ ಕಟ್ಟಿದ ಒಂದೇ ನಾಣ್ಯ, ಗಂಟುಗಳು ಸಾಲು ಸಾಲು. ನಮ್ಮೂರ ಸಿಂಪಿಗನೂ ಕತ್ತರಿಸಿ ಬೀಸಾಡಿದ ಬಣ್ಣ ಬಣ್ಣದ ತುಂಡು ಬಟ್ಟೆಗಳಲ್ಲಿ ಕಟ್ಟಿದ ಒಂದೇ ನಾಣ್ಯ, ಗಂಟುಗಳು ಸಾಲು ಸಾಲು. ಹೊರಟಿದ್ದೆ ನಾನು ನಮ್ಮೂರ ಜಾತ್ರೆಗೆ, ಕೈಯಲ್ಲಿ ಕಾ ನಾಕಾನೆ ಕಾಸೊಂದ ಹಿಡಿದು. ಆಸೆಗಳು ಅಪರಿಮಿತ, ಆಸೆಗಳು ಅಪರಿಮಿತ ಮಿತ ಕಾಸಿನೊಳಗೆ ಎಲ್ಲವನ್ನೂ ಕೊಳ್ಳುವ ಆಸೆ ಕೊಳ್ಳು ಬಾಕ ಮನಕ್ಕೆ. ಕೊಂಡಿದ್ದು ಕೊಂಚ ಕೊಂಡಿದ್ದು ಕೊಂಚ ಕೊಳ್ಳುವ ಆತುರಕ್ಕೆ ಕಣ್ಣು ಚುಚ್ಚಿ ಹೋಯಿತು ಕಾಲದ ಕೊಂಚ. ಜಾತ್ರೆಯ ತೇರದು ಸೇರಿತು ಒಡಲಿಗೆ, ಬೆಳಕಿನಾಟ ಆಡಿದವ ಕತ್ತಲೆಯ ಒಡಲಿಗೆ. ನೋಡಿದೆ ಇನ್ನೂ ಆರು ಪೈಸೆ ಬಾಕಿ,
ಓಹೋ,
ಇನ್ನೂ ಒಂದಾನೆ ಬಾಕಿ. ಖರ್ಚಿಸಲು ಬೆಳಕಿಲ್ಲ, ಸಂಜೆ ಆಗಿಬಿಟ್ಟಿತ್ತು. ಖರ್ಚಿಸಲು ಬೆಳಕಿಲ್ಲ, ಸುತ್ತಲೂ ಕತ್ತಲು, ಸುತ್ತಲೂ ಕತ್ತಲು, ಮೈಮನದ ಸುತ್ತಲೂ. ಅಲ್ಲೇ ಅಲ್ಲೇ ಕಳೆದದ್ದು ನಾಕಂಡ ನಾಕಾಣೆ, ಗದ್ದಲದ ಜಾತ್ರೆಯಲ್ಲಿ ಎಲ್ಲಿ ಹೋಯಿತೋ ನಾಕಾಣೆ.
ವಾ, ಭಾಳ ಚೆನ್ನಾಗಿದ್ದು. ಯಾಕೆಂದರೆ ನಾವೊಂದು ಬಾಲ್ಯಕ್ಕೆ ಹೋಗಿ ಬಂದಂತಹ ಒಂದು ಅನುಭವ ಆಗುತ್ತೆ. ಯಾಕೆಂದರೆ ಆ ಕಾಲಕ್ಕೆ ನಾಲ್ಕಾಣಿ ಅಂದರೆ ಬಹುಶಃ ಇವತ್ತಿನ ಒಂದು ಒಂದು ಸಾವಿರ ಎರಡು ಸಾವಿರಕ್ಕಂತೂ ಬರಾಬರಿ ಇದೆ ಅಂತ ನಾನಾದರೂ ಭಾವಿಸಿದ್ದೇನೆ. ಮತ್ತು ಒಂದು ಒಬ್ಬರು ಕವಿತ್ರಿ ನಿರ್ಮಲಾ ಎಲಿಗಾರ್ ಅವ್ರನ್ನ ನಾವು ನೋಡಿದ್ವಿ. ಈ ನಮ್ಮ ಕಾರ್ಯಕ್ರಮ ಏನು ಸಾಧಕರ ಜೊತೆ ಜೊತೆಯಲ್ಲಿ ನಾವು ಎಲ್ಲ ವಿಚಾರವನ್ನು ನಾವು ಮಾತಾಡೋಣ.